ಯಾಕಂದರೆ ಇನ್ನೊಬ್ಬರ ಕುರಿತಾಗಿ ನೀವೆಷ್ಟು ಕ್ಷಮೆ ಮಾಡ್ತೀರೋ ಅಷ್ಟು ನಿಮ್ಮ ಬದುಕು ಬಂಗಾರವಾಗುತ್ತೆ. ಈಗ ಈ ಕೋಪದಿಂದ ನಾನು ಏನು ಹೊರತಲ್ಲ, ನನ್ನ ಬದುಕಲ್ಲೂ ಕೂಡ ಕೋಪ ಇದೆ. ಆದರೆ ನಾನು ಅದರೊಂದಿಗೆ ಸಂಘರ್ಷ ಮಾಡ್ತಾ ಇದ್ದೀನಿ. ನಾನು ಆ ಕೋಪವನ್ನು ನನ್ನ ಆಳಾಗಿ ಮಾಡಿಕೊಳ್ಬೇಕು, ಆ ಕೋಪವನ್ನು ನಾನು ಗೆಲ್ಲಬೇಕು, ಆ ಕೋಪ ನಾನು ಹೇಳ್ದಂಗೆ ಕೇಳಬೇಕು. ಆ ಕೋಪದಿಂದ ಇನ್ಯಾರಿಗೋ ಏನೋ ಆಗುತ್ತೋ ಗೊತ್ತಿಲ್ಲ, ನನಗಂತೂ ತುಂಬ ನಷ್ಟವಾಗುತ್ತೆ, ತುಂಬ ಹಾನಿಯಾಗುತ್ತೆ. ಕೋಪವನ್ನು ಗೆಲ್ಲುವ ಬಗೆ ಹೇಗೆ ನೋಡಿ? ಸತ್ತವರನ್ನು ಕ್ಷಮಿಸೋದು ಬೇರೆ, ಆದರೆ ಬದುಕಿದ್ದಾಗಲೇ ನಿಮ್ಮ ಶತ್ರುಗಳನ್ನು ನೀವು ಈ ಕ್ಷಣವೇ ಕ್ಷಮಿಸೋದಕ್ಕೆ ತಯಾರಿದ್ದೀರಿ ಅಂದರೆ ನಿಮ್ಮ ಬದುಕಿನ ಅಥವಾ ಜೀವನದ ಪರಮೋಚ್ಚ ಸಂತೋಷದ ಸವಿಯನ್ನು ನೀವು ಉಣ್ತೀರಿ, ನೀವು ಅದನ್ನು ಅನುಭವಿಸ್ತೀರಿ. ಆದರೆ ಎಲ್ಲಿಯವರೆಗೂ ನಿಮ್ಮ ಶತ್ರುವನ್ನು ಬಲವಾಗಿ ದ್ವೇಷ ಮಾಡ್ತೀರೋ ಅಲ್ಲಿಂದ ನಿಮಗೆ ಹೊಸ ಹೊಸ ಶತ್ರುಗಳು ಹುಟ್ಟುಕೊಳ್ತಾರೆ. ಮತ್ತು ನಿಜವಾದ ಬದುಕಿನ ಸಂತೋಷವನ್ನು ನೀವು ಎಂದಿಗೂ ಸವಿಲಿಕ್ಕೆ ಆಗುವುದಿಲ್ಲ ಅಂತ. ಈ ಕ್ಷಣ ನೋಡ್ತಾ ಇರುವ, ಕೇಳ್ತಾ ಇರುವ ನೀವು ನಿಮಗಿರೋ ಶತ್ರುಗಳು ಯಾರು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳೇ ಜಾಸ್ತಿ ಇರ್ತಾರೆ. ಹೌದು, ನಿಮಗೆ ಅವರು ಕೆಟ್ಟದ್ದು ಬಯಸಿದ್ದಾರೆ, ಹೌದು, ನಿಮ್ಮ ದಾರಿಗೆ ಅವರು ಅಡ್ಡ ಬಂದಿದ್ದಾರೆ, ಹೌದು, ನಿಮ್ಮ ಬಗ್ಗೆ ಎಲ್ಲ ಅಪಪ್ರಚಾರ ಮಾಡ್ತಿದ್ದಾರೆ, ಹೌದು, ನಿಮ್ಮ ಉದ್ಧಾರವನ್ನು ಅವರು ಸಹಿಸ್ತಾ ಇಲ್ಲ. ಆದರೆ ನೀವು ಈ ಶತ್ರುಗಳನ್ನು ಲಿಸ್ಟ್ ಮಾಡಿ ಆದಮೇಲೆ ಅವರನ್ನು ಇನ್ಸ್ಟಾಲ್ಮೆಂಟಲ್ಲಿ ಸೇಡು ತೀರಿಸ್ಕೊಳ್ಳಿ ಅಂತ ನಾನು ಲಿಸ್ಟ್ ಮಾಡಿಸ್ತಾ ಇಲ್ಲ. ಅವರೆಲ್ಲರನ್ನೂ ಕೂಡ ಒಮ್ಮೆಲೆ ಮರೆತು ಬಿಡುವಷ್ಟು ಅಥವಾ ಒಮ್ಮೆಲೆ ಕ್ಷಮಿಸಿ ಬಿಡುವಷ್ಟು ಕ್ಷಮೆ ನಿಮಗಿರಬೇಕು. ಇಲ್ಲಾಂದ್ರೆ ಏನಾಗುತ್ತೆ? ಆಯ್ತಪ್ಪ, ನಿಮ್ಮನ್ನು ದ್ವೇಷಿಸುವ ಎಲ್ಲರನ್ನೂ ನೀವು ದ್ವೇಷ ಮಾಡ್ತಾ ಹೋದ್ರಿ, ಏನಾಯಿತು ನೋಡಿ? ಭಗವಂತನ ಅವತಾರವಾದ ಕೃಷ್ಣಾವತಾರದಲ್ಲಿ ನಾವು ನೋಡಿದಾಗ ಕೃಷ್ಣನನ್ನು ದ್ವೇಷ ಮಾಡಿಕೊಂಡು ಬಂದ ಯಾರೊಬ್ಬರೂ ಕೂಡ ಉಳಿಲಿಲ್ಲ. ಅಂದರೆ ನಮ್ಮನ್ನು ದ್ವೇಷ ಮಾಡೋರ್ನೆಲ್ಲ ಕೃಷ್ಣನ ಥರ ಸುದರ್ಶನ ಚಕ್ರವನ್ನು ಬಳಸಿ ಏನು ವಿಷ್ಣು ಶಿಶುಪಾಲನ ತಲೆಯನ್ನು ಕತ್ತರಿಸಿದ ಹಾಗೆ, ಪೌಂಡ್ರಕನ ಕತ್ತೆಯ ಕತ್ತ ಏನು ತಲೆಯನ್ನು ಕತ್ತರಿಸಿದ ಹಾಗೆ, ಕಂಸನನ್ನು ಕೊಂದ ಹಾಗೆ, ಜರಾಸಂಧನನ್ನು ಕೊಲ್ಲಿಸಿದ ಹಾಗೆ, ಭೀಷ್ಮನನ್ನು ಕೊಲ್ಲಿಸಿದ ಹಾಗೆ, ದುರ್ಯೋಧನನನ್ನು ಕೊಲ್ಲಿಸಿದ ಹಾಗೆ, ಹೀಗೆ ಕೃಷ್ಣ ಯಾರ್ಯಾರನ್ನು ಕೊಂದನೋ ಶತ್ರುಗಳನ್ನೆಲ್ಲ ಹಾಗೆ ನಾವು ಕೊಂದು ಬಿಡೋಣ ಅನ್ನೋದು ಉತ್ತರ ಅಲ್ಲ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು, ಭಗವಂತನನ್ನು ದ್ವೇಷ ಮಾಡಿದ ಯಾರೊಬ್ಬರೂ ಉಳಿಲಿಲ್ಲ. ಇಲ್ಲಿ ಭಗವಂತನದ್ದು ತಪ್ಪೇನಿತ್ತು? ತಪ್ಪೇನೂ ಇರಲಿಲ್ಲ. ಆದರೂ ನಮ್ಮೊಳಗಿನ ಒಂದು ಅಸೂಹೆ ಇದೆಯಲ್ಲ, ನಾವು ದ್ವೇಷ ಮಾಡಲಿಕ್ಕೆ ಅವರು ತಪ್ಪೇ ಮಾಡಬೇಕು ಅಂತ ಏನಿಲ್ಲ, ಅವರು ಉದ್ಧಾರ ಆದರೂ ಕೂಡ ನಮಗೆ ದ್ವೇಷ ಬರುತ್ತೆ.
ಏ ಅವರು ಏನ್ರಿ ಮೂರಂತಸ್ತು ಮನೆ ಕಟ್ಬಿಟ್ರು, ಏ ಬರ್ರಿ ಅವನಿಗೆ ಅವನವನ ಯಾರ್ದೋ ಮನೆ ಹಾಳು ಮಾಡ್ತಂದು ಮನೆ ಕಟ್ಟಿರೋದು, ಇವನಿಗೆ ಗೊತ್ತಾ? ಗೊತ್ತಿಲ್ಲ. ಆದರೆ ಅವನು ಉದ್ಧಾರ ಆಗಿಬಿಟ್ಟ ಅನ್ನೋದನ್ನು ಇವನು ಅದಕ್ಕೊಂದು ಅರ್ಥ ಕೊಡಬೇಕು, ಅದಕ್ಕೊಂದು ಕತೆ ಎಣಿಬೇಕು. ಅವನೇನು ಮಾಡ್ತಾನೆ, ಏ ಅವನು ಯಾರ್ದೋ ಮನೆ ಹಾಳು ಮಾಡಿರ್ತಾನೆ, ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ದೊಡ್ಡ ಮನೆ ಅದು ಹೆಂಗ್ರಿ ಕಟ್ಲಿಕ್ಕೆ ಸಾಧ್ಯ, ಯಾರ್ದೋ ಮನೆ ಹಾಳು ಮಾಡಿರ್ತಾನೆ. ಅಂದರೆ ನನ್ನೊಳಗಡೆ ಏನು ದ್ವೇಷ ಭಾವನೆ ಹುಟ್ಟುತ್ತಾ ಇದೆಯಲ್ಲ, ಇದು ಅವರನ್ನು ಏನು ಹಾಳು ಮಾಡುತ್ತೋ ಗೊತ್ತಿಲ್ಲ, ನನ್ನನ್ನಂತೂ ಹಾಳು ಮಾಡುತ್ತೆ. ಒಂದು ವೇಳೆ ಭಗವಂತ ಕೃಷ್ಣನನ್ನು ಶಿಶುಪಾಲ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದರೆ ಕೃಷ್ಣ ಕ್ಷಮೆ ಮಾಡ್ತಾ ಇದ್ದ. ಕಂಸ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದರೆ ಕೃಷ್ಣ ಕ್ಷಮೆ ಮಾಡ್ತಾ ಇದ್ದ. ಜರಾಸಂಧ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದರೆ, ಅಥವಾ ಧರ್ಮರಾಯ ಅಥವಾ ಇವರ ಬೇರೆಯವರ ಆಡಳಿತವನ್ನು ಒಪ್ಪಿಕೊಂಡಿದ್ದರೆ ಜರಾಸಂಧ ಉಳಿತಾ ಇದ್ದ. ಅದೆಲ್ಲ ಬಿಟ್ಟುಬಿಡಿ. ದುರ್ಯೋಧನ ಆಯ್ತಪ್ಪ, ನೀವು ಇಷ್ಟು ತಗೊಳ್ಳಿ, ನಾನು ಇಷ್ಟು ಆಳ್ವಿಕೆ ಮಾಡ್ತೀನಿ, ನೀವು ಅರ್ಧ ರಾಜ್ಯ ನಾನು ಅರ್ಧ ರಾಜ್ಯ, ನಾವಿಬ್ಬರು ಚೆನ್ನಾಗಿರೋಣ, ಪಾಂಡವರು ಕೌರವರು ವಾಸುದೇವ ಕೃಷ್ಣನ ಪ್ರೀತಿಯನ್ನು ಗಳಿಸ್ಕೊಂಡು ನಾವೆಲ್ಲ ಚೆನ್ನಾಗಿರೋಣ ಅಂದ್ಬಿಟ್ಟಿದ್ರೆ ದುರ್ಯೋಧನ ಖಂಡಿತ ಬದುಕ್ತಾ ಇದ್ದ, ಖಂಡಿತ ರಾಜನೇ ಆಗ್ತಾ ಇದ್ದ. ಆದರೆ ಎಲ್ಲವನ್ನೂ ನಾನೇ ಅನುಭವಿಸಬೇಕು ಅನ್ನುವ ಒಂದು ಅಹಂಕಾರ, ಮತ್ತು ನನ್ನ ಜೀವಿತಾವಧಿಯಲ್ಲಿ ನನ್ನ ಕಣ್ಣು ಮುಂದೆ ಅವನು ಉದ್ಧಾರ ಆಗಲೇಬಾರ್ದು ಅನ್ನೋ ಅಸೂಹೆ, ಮತ್ತು ನನಗಿಂತ ಶಕ್ತಿಶಾಲಿ ಯಾರೂ ಇಲ್ಲ ಅನ್ನುವ ಅಜ್ಞಾನ, ಇವೆಲ್ಲವೂ ಮನುಷ್ಯನನ್ನು ಸುಟ್ಟು ಹಾಕಿಬಿಡುತ್ತೆ. ಇನ್ನೊಬ್ಬರ ಸಂತೋಷವನ್ನು ನೀವೆಷ್ಟು ಸೆಲೆಬ್ರೇಟ್ ಮಾಡ್ತೀರೋ ಅಷ್ಟು ನಿಮ್ಮ ಜೀವನ ನೆಮ್ಮದಿಯಾಗಿರುತ್ತೆ. ಹೌದು, ಪಕ್ಕದ ಮನೆಯವರು ಯಾರೋ ಟ್ರ್ಯಾಕ್ಟರ್ ಕೊಂಡುಕೊಂಡ್ರು, ಪಕ್ಕದ ಮನೆಯವರು ಯಾರ್ದೋ ಹೊಲದಲ್ಲಿ ಫಸಲು ಚೆನ್ನಾಗಿ ಬಂದಿದೆ, ಪಕ್ಕದ ಮನೆಯವರು ಒಂದು ದೊಡ್ಡ ಮನೆ ಏನೋ ಮನೆ ಕಟ್ತಾ ಇದ್ದಾರೆ, ಅಥವಾ ಅವ್ರ ಮನೆಯಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ನಡೀತಾ ಇದೆ, ನೀವು ನಿಮ್ಮ ಮನೆಯಲ್ಲಿ ಒಳ್ಳೆ ಕಾರ್ಯ ಆಯ್ತೇನೋ ಅನ್ನುವಷ್ಟು ಭಾಗವಹಿಸಿ, ಇಲ್ವಾ ದೂರದಿಂದಲೇ ತುಂಬ ಪ್ರೀತಿಯಿಂದ ಹಾರೈಸಿ ಆಶೀರ್ವದಿಸಿ, ಒಳ್ಳೆಯದಾಗಲಿ ಅನ್ನಿ, ನಿಮ್ಮ ಮನೆಗೂ ಒಳ್ಳೆಯದಾಗುತ್ತೆ. ನೀವು ಹೇಳಬಹುದು, ಗುರುಗಳೇ ಈ ಬುದ್ಧಿ ನನಗೇನೋ ಇದೆ, ಬಟ್ ಅವರೆಲ್ಲ ನನ್ನನ್ನು ದ್ವೇಷ ಮಾಡ್ತಾರಲ್ಲ, ಅದಕ್ಕೆ ನಾನು ದ್ವೇಷ ಮಾಡ್ತೀನಿ. ನೋಡಿ, ಅವರೇನು ತಿಂತಿದ್ದಾರೆ ನಿಮಗದು ಬೇಡ. ನೀವು ಭಗವಂತನ ಅನುಗ್ರಹದಿಂದ ಸತ್ಸಂಗದ ಸವಾಸಕ್ಕೆ ಬಂದಿದ್ದೀರಿ, ನಿಜವಾಗಿಯೂ ಹೇಗೆ ಬದುಕಬೇಕು ಅಂತ ನಿಮಗೆ ಗುರುಗಳು ಹೇಳಿಕೊಡ್ತಿದ್ದಾರೆ. ಅವ್ರಿಗೆ ಪಾಪ ಗೊತ್ತಿಲ್ಲ, ಬಟ್ ನಿಮಗೆ ಗೊತ್ತಲ್ವ, ನೀವು ಮಾಡಿ. ಇದು ಕೋಪವನ್ನು, ನಿಮ್ಮ ಶತ್ರುಗಳನ್ನು ಹೇಗೆ ಗೆಲ್ಲಬೇಕು? ಪ್ರೀತಿಯಿಂದ ಗೆಲ್ಲಬೇಕು, ಕ್ಷಮೆ ಮಾಡುವ ಮೂಲಕ ಗೆಲ್ಲಬೇಕು. ಅವನು ನನಗೆ ಹೊಡೆದ, ನಾನೂ ಅವನಿಗೆ ಹೊಡಿತೀನಿ ಎನ್ನುವ ಈ ಏಟಿಗೆ ಏಟು ಅನ್ನೋದಿದೆಯಲ್ಲ, ಅದು ತುಂಬ ಹೆಣಗಳನ್ನು ಬೀಳಿಸುತ್ತೆ, ಮತ್ತು ಅದು ಕೊನೆಯೇ ಇಲ್ಲ.
ಒಮ್ಮೆ ಅಮೇರಿಕದ ಅಧ್ಯಕ್ಷರಾದ ಅಬ್ರಹಾಂ ಲಿಂಕರ್ ಲಿಂಕನ್ ಹತ್ರ ಯಾರೋ ಒಬ್ಬ ಹುಡುಗ ಹೋದ, ಒಬ್ಬ ವ್ಯಕ್ತಿ, ಒಂದು ಇಪ್ಪತ್ತಿಪ್ಪತ್ತೈದು ಇಪ್ಪತ್ತು ಒಂದು ಇಪ್ಪತ್ತೆಂಟು ವಯಸ್ಸಿನ ಒಬ್ಬ ವ್ಯಕ್ತಿ, ಒಬ್ಬ ಪ್ರಜೆ ಹೋದ. ಅಬ್ರಹಾಂ ಲಿಂಕನ್ ಅಮೇರಿಕದ ಅಧ್ಯಕ್ಷನಾಗಿದ್ದ. ಅಬ್ರಹಾಂ ಲಿಂಕನ್ ಬಳಿ ಹೋಗಿ, ಸ್ವಾಮಿ, ನನಗೆ ಬದುಕಲ್ಲಿ ತುಂಬ ದ್ವೇಷ ತುಂಬ ಹೋಗ್ಬಿಟ್ಟಿದೆ. ಈ ಹಿಂದೆ ಕಳೆದ ಎರಡು ವರ್ಷದ ಹಿಂದೆ ಒಂದು ತುಂಬಿದ ಸಭೆಯಲ್ಲಿ ಒಬ್ಬ ನನಗೆ ಅವಮಾನ ಮಾಡಿಬಿಟ್ಟ. ಅವನು ನನಗೆಷ್ಟು ಅವಮಾನ ಮಾಡ್ದ ಅಂದರೆ ಅವತ್ತಿಂದ ಇವತ್ತಿನವರೆಗೂ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೇ ಇಲ್ಲ. ಅವನನ್ನು ನಾನು ಬದುಕೋಕೆ ಬಿಡೋದಿಲ್ಲ. ಅವನಿಂದ ನನಗೆ ತುಂಬ ಅವಮಾನ ಆಗಿದೆ. ಅವನು ಸೋಲ್ಸೋವರೆಗೂ, ಅವನನ್ನು ಕೊಲ್ಲೋವರೆಗೂ, ಅವನನ್ನು ಹಾಳು ಮಾಡೋವರೆಗೂ ನಾನು ಏನು ನಿದ್ರಿಸೋದಿಲ್ಲ. ನನಗೆ ನೆಮ್ಮದಿ ಇಲ್ಲ, ನನಗೆ ಸಂತೋಷವೇ ಇಲ್ಲ. ನಾನು ಅವನನ್ನು ಕೊಲ್ಲಲೇಬೇಕು, ನಾನು ಅವನನ್ನು ಸಾಯಿಸಲೇಬೇಕು, ಅಥವಾ ನಾನು ಅವನನ್ನು ತುಳಿಲೇಬೇಕು. ಹೀಗೆ ನನಗೆ ದ್ವೇಷ ಹುಟ್ಟುತ್ತಾ ಇದೆ. ಆದರೆ ನನಗೆ ಗೊತ್ತು ಈ ಈ ಈ ಮಾರ್ಗ ಸರಿಯಲ್ಲ. ನಾನು ಅವನನ್ನು ಕೊಂದರೆ ಅವನ ಕಡೆಯವರು ನನ್ನನ್ನು ಕೊಲ್ತಾರೆ, ಮತ್ತು ನನ್ನ ಕಡೆಯವರು ಅವ್ರ ಕಡೆಯವರು ಯಾರನ್ನೂ ಕೊಲ್ತಾರೆ. ಇದು ಹೇಗೆ ಮುಂದುವರಿಯುತ್ತೆ? ನಾನೀಗ ಹೇಗೆ ಇದರಿಂದ ಹೊರಗಡೆ ಬರಲಿ ಅಂತ ಅಬ್ರಹಾಂ ಲಿಂಕನ್ನನ್ನು ಒಬ್ಬ ವ್ಯಕ್ತಿ ಕೇಳ್ತಾನೆ. ಕೋಪ. ಆಗ ಅಬ್ರಹಾಂ ಲಿಂಕನ್ ಅವರು ಒಂದು ಮಾತು ಹೇಳ್ತಾರೆ, ಪಾಪ ಅವ್ರಿಗೆ ಗೊತ್ತಿದ್ದು ಹೇಳ್ತಾರೆ. ಅವ್ರು ಹೇಳ್ತಾರೆ, ಅಯ್ಯ, ನಿನಗೆ ಯಾರ ಬಗ್ಗೆ ದ್ವೇಷ ಇದೆಯಲ್ಲಪ್ಪ, ಅವನ ವಿಳಾಸ ತಗೋ, ಅವನ ಅಡ್ರೆಸ್ ತಗೋ. ಅವನ ಅಡ್ರೆಸ್ ತಗೊಂಡು ಹೋಗ್ಬಿಟ್ಟು ಅವನಿಗೆ ಹೊಡೆದು ಬಿಟ್ಟು ಬಾ ಅಂತ ಹೇಳಲಿಲ್ಲ. ಅವನ ಅಡ್ರೆಸ್ ತಗೋ, ಅವನಿಗೆ ಒಂದು ಪತ್ರ ಬರಿ. ನಿನ್ನ ಮನಸ್ಸಲ್ಲಿ ಏನೇನು ದ್ವೇಷ ಇದೆಯೋ ಅದೆಲ್ಲವನ್ನೂ ಆ ಪತ್ರದಲ್ಲಿ ಇಳಿಸು, ಬರಿ. ನಿನಗೇನು ಬೈಬೇಕು ಅನಿಸುತ್ತೆ, ನಿನಗೇನು ಕೋಪ ಇದೆ, ಎಲ್ಲವನ್ನೂ ಆ ಪತ್ರದಲ್ಲಿ ಬರಿ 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 ಬರಿ. ಹತ್ತು ಪೇಜ್ ಬರಿತೀಯೋ ಇಪ್ಪತ್ತು ಪೇಜ್ ಬರಿತೀಯೋ, ನಿನ್ನ ಮನಸ್ಸಲ್ಲಿರೋದೆಲ್ಲ ಒಂದು ಪೆನ್ ತಾಂಡು ಇಳಿಸ್ಬಿಡು ಅಕ್ಷರ ರೂಪಕ್ಕೆ. ಇಳಿಸ್ಬಿಟ್ಟು ಆಮೇಲೆ ಬಾ, ಒಂದು ಪತ್ರ ಬರ್ಕೊಂಡು ಆಮೇಲೆ ತಗೊಂಡು ಬಾ ಅಂತ ಹೇಳಿ ಅಬ್ರಹಾಂ ಲಿಂಕನ್ ಆ ಹುಡುಗನನ್ನು ಕಳಿಸ್ದ. ಆ ಹುಡುಗನಿಗೆ ಎಷ್ಟು ದ್ವೇಷ ಇತ್ತು ಅಂದರೆ ಒಂದು ಇಪ್ಪತ್ತು ಪುಟಗಳ ಒಂದು ಪತ್ರ ಬರ್ಕೊಂಡು ಬಂದ. ಯೋಚನೆ ಮಾಡಿ ಇನ್ನೆಷ್ಟು ದ್ವೇಷ ಇತ್ತು ಅವನಿಗೆ ಅಂತ. ಆ ಪತ್ರದ ತುಂಬೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದಾಕ್ಬಿಟ್ಟಿದ್ದ. ಅಬ್ರಹಾಂ ಲಿಂಕನ್ನು ಆ ಪತ್ರವನ್ನು ನೋಡ್ತಾನೆ, ನಗ್ತಾನೆ. ಈಗ ಆ ಹುಡುಗ ಕೇಳ್ತಾನೆ, ಸ್ವಾಮಿ, ನೀವು ಹೇಳ್ದಂಗೆ ಪತ್ರ ಬರೆದಿದ್ದೀನಿ, ಈಗ ಅವನ ಅಡ್ರೆಸ್ಸಿಗೆ ಕಳಿಸ್ಬಿಡ್ಲಾ ಅಂತ. ಆಗ ಅಬ್ರಹಾಂ ಲಿಂಕನ್ ಹೇಳ್ತಾರೆ, ಕಳಿಸಬೇಡ, ನನ್ನ ಮುಂದೆನೇ ಅರ್ದು ಬಿಟ್ಟು ಎಲ್ಲ ಚಿಂದಿ ಚಿಂದಿ ಮಾಡಿ ಅರ್ದು ಬಿಟ್ಟು ಡಸ್ಟ್ಬಿನ್ಗೆ ಹಾಕು ಅಂತ. ಆ ಹುಡುಗ ಹಾಗೆ ಮಾಡ್ತಾನೆ ಕೂಡ. ಹಾಗೆಯೇ ಆ ಪತ್ರಗಳನ್ನು ಹರಿದು ಕೋಪನೆಲ್ಲ ತೀರಿಸ್ಕೊಂಡ್ಬಿಡ್ತಾನೆ, ಡಸ್ಟ್ಬಿನ್ಗೆ ಹಾಕ್ತಾನೆ. ಈಗ ಅಬ್ರಹಾಂ ಲಿಂಕನ್ ಕೇಳ್ತಾನೆ, ಈಗಲೂ ಮೊದಲಿನಷ್ಟೇ ಕೋಪ ಇದೆಯಾ?
ಆಗ ಆ ಹುಡುಗ ಹೇಳ್ತಾನೆ, ಇಲ್ಲ ಸ್ವಾಮಿ, ನಾನು ಯಾವಾಗ ಒಂದು ಇಪ್ಪತ್ತು ಪೇಜ್ಗಳು ಪುಸ್ತ ಒಂದು ಒಂದು ಶೀಟ್ ಅಂದರೆ ವೈಟ್ ಶೀಟ್ಗಳನ್ನ ತಗೊಂಡು ಪತ್ರ ಬರಿತಾ ಇದ್ನೋ, ಆಗ ಒಂದೊಂದು ಅಕ್ಷರದಲ್ಲೂ ಕೂಡ ನನ್ನ ಅಂತರಂಗದಲ್ಲಿದ್ದ ಕೋಪವನ್ನೆಲ್ಲ ಇಂಕ್ ಮೂಲಕ ಹೊರಗಡೆ ಕಳಿಸ್ಬಿಟ್ಟಿದ್ದೀನಿ, ಪತ್ರ ಬರೆಯೋ ಮೂಲಕ ಎಲ್ಲ ಹೊರಗಡೆ ಹೋಗ್ಬಿಟ್ಟಿದೆ. ಈಗ ಮೊದಲಿನಷ್ಟು ಕೋಪ ನನ್ನಲ್ಲಿಲ್ಲ ಅಂತ. ಅದಕ್ಕೆ ಸೈಕಿಯಾಟ್ರಿಸ್ಟ್ಗಳು ಕೋಪ ಬಂದಾಗಲೆಲ್ಲ ಅಥವಾ ನಿಮಗೆ ಯಾರ ಮೇಲೂ ಕೋಪ ಇದೆಯೋ ಅವರು ವಿಳಾಸ ಬರೆದುಬಿಟ್ಟು, ಅವನ ಹೆಸರು ಬರೆದುಬಿಟ್ಟು, ಅವನ ಬಗ್ಗೆ ಏನೇನು ಕೋಪ ಇದೆ ಎಲ್ಲವನ್ನು ಪುಸ್ತಕಕ್ಕೆ ಬರೆದು ಬಿಡಿ ಅಂತ ಹೇಳ್ತಾರೆ. ಇದನ್ನೇ ಅಬ್ರಹಾಂ ಲಿಂಕನ್ ಅವರು ಹೇಳಿದರು, ಕೋಪವನ್ನು ತಣಿಸುವ ಅಥವಾ ಕೋಪವನ್ನು ದೂರ ಮಾಡಿಕೊಳ್ಳುವ ಶ್ರೇಷ್ಠವಾದ ಬಗೆ ಏನಂದರೆ ಇನ್ನೊಬ್ಬರನ್ನು ಕ್ಷಮಿಸುವುದು. ಇದು ಟಾಪ್ ಒನ್ ಪರಿಹಾರ, ಕ್ಷಮೆ ಮಾಡೋದು. ಅದಕ್ಕೊಂದು ಆಧ್ಯಾತ್ಮಿಕ ವ್ಯಕ್ತಿತ್ವ ಬೇಕು, ಕ್ಷಮೆ ಮಾಡಬೇಕು. ಅದಾದ ಮೇಲೆ ನಿಮಗೆ ಯಾರ ಮೇಲೆ ಕೋಪ ಇದೆಯೋ ಅವ್ರಿಗೊಂದು ಪತ್ರ ಬರೀಬೇಕು. ಬರೆದು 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 ಆ ಪತ್ರವನ್ನು ಹರಿದು ಬಿಟ್ಟು ಮಣ್ಣಲ್ಲಿ ಊತು ಬಿಡಬೇಕು. ಆಗ ನಿಮ್ಮ ಬದುಕು ಎಷ್ಟು ಸುಂದರವಾಗಿ, ಅಂದರೆ ಶಾಂತವಾಗಿ, ಭಗವಾನ್ ಬುದ್ಧನ ಬದುಕಿನಂತೆ ನಿಮ್ಮ ಬದುಕು ಪ್ರಸನ್ನತೆಯಿಂದ ಶಾಂತತೆಯಿಂದ ತುಂಬಿರುತ್ತೆ. ಯಾಕಂದರೆ ಎಷ್ಟೋ ಜನ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್, ಏಡ್ಸ್ ಅಥವಾ ಇನ್ನಿತರ ಭಯಾನಕ ಕಾಯಿಲೆಗಳಿಂದ B P, sugar, cancer, H I V, ಬೇರೆ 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 ಕಾರಣಗಳಲ್ಲಿ I C ಯುನಲ್ಲಿ ಒದ್ದಾಡ್ತಿದ್ರೆ, ಲೋಕದಲ್ಲಿರೋ ಎಷ್ಟೋ ಜನ ಕೋಪ, ಕ್ರೋಧ, ಅಸೂಹೆ ಇವು ನಿಜವಾಗಲೂ I C ಯುನಲ್ಲಿ ಪೇಶ್ I C ಯುನಲ್ಲಿರೋ ಪೇಷಂಟ್ ಎಷ್ಟು ಡೇಂಜರಲ್ಲಿದ್ದಾನೋ ಗೊತ್ತಿಲ್ಲ. ಆದರೆ ಕೋಪ, ಕಾಮ, ಕ್ರೋಧ, ನೀನು ನಾನು ಅವನನ್ನು ಕೊಂದು ಬಿಡಬೇಕು, ಸುಟ್ಟು ಬಿಡಬೇಕು, ನನಗೆ ನಿದ್ದೆ ಬರ್ತಾ ಇಲ್ಲ, ನನಗೆ ಅವನು ಕಂಡ್ರಾಗಲ್ಲ, ಇವನು ಕಂಡ್ರಾಗಲ್ಲ, ಈ ಕೋಪ ತಾಪ ತುಂಬಿಕೊಂಡು ಈ ಸಮಾಜದಲ್ಲಿ ಓಡಾಡ್ತಿದ್ದೀವಲ್ಲ, ನಾವು I C U ಪೇಷಂಟ್ಗಿಂತ ಭಾಳ ಡೇಂಜರ್ ಸ್ಥಿತಿಯಲ್ಲಿದ್ದೀವಿ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಬೇಡಯ್ಯ ಕ್ಷಮೆ ಮಾಡು ಅಂತ. ನೀವು ಯೋಚನೆ ಮಾಡಿ, ನೀವು ನಿಮ್ಮ ಶತ್ರುಗಳನ್ನು, ಅದು ನಿಮ್ಮ ತಾಯಿ ಇರ್ಬೋದು, ನಿಮ್ಮ ತಮ್ಮ ಇರ್ಬೋದು, ತಂಗಿ ಇರ್ಬೋದು, ಅತ್ತೆ ಇರ್ಬೋದು, ಮಾವ ಇರ್ಬೋದು, ಅಥವಾ ಇನ್ಯಾರೋ ನಿಮ್ಮ ಕೆಲಸದ ಜಾಗದಲ್ಲಿರ್ಬೋದು, ನಿಮಗೆ ನನಗೆ ಅವನು ಕಂಡ್ರಾಗಲ್ಲ. ಯಾಕಂದರೆ ನೀವು ಪ್ರೀತಿಸೋ ಹುಡುಗಿಯನ್ನು ಅವನು ಮಾತಾಡಿಸ್ತಿರೋದ್ರಿಂದ ನಿಮ್ಗೆ ಅವನ ಮೇಲೆ ಕೋಪ ಬಂದಿರ್ಬೋದು ಅಲ್ವಾ? ನೀವು ಪ್ರೀತಿಸ್ತಾ ಯಾವುದೋ ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀರಾ, ಆ ಹುಡುಗಿ ಹತ್ರ ನಿಮ್ಮದೇ ಜೊತೆ ಕೆಲಸ ಮಾಡೋ ಇನ್ನೊಬ್ಬ ಹುಡುಗ ಯಾವಾಗಲೂ ಹೆಚ್ಚು ಮಾತಾಡ್ತಾನೆ, ಅದಕ್ಕೆ ನೀವು ಆ ಹುಡುಗನನ್ನು ದ್ವೇಷ ಮಾಡೋದಾ? ನೀವು ಪ್ರೀತಿಸುವುದು ಆ ಹುಡುಗನನ್ನು ಸರಿ, ಬಟ್ ಸಾರಿ ಆ ಹುಡುಗಿಯನ್ನು ಸರಿ, ಆ ಹುಡುಗಿ ಹತ್ರ ಅವನು ಯಾಕೆ ಮಾತಾಡಬಾರ್ದು?
ಆ ಹುಡುಗಿಗೆ ನಿಮ್ಮ ಪ್ರೀತಿ ಗೊತ್ತಿದ್ದರೆ, ಅಯ್ಯೋ ತಡೆಯಪ್ಪ, ನಾ ನನ್ನನ್ನು ಪ್ರೀತಿ ಮಾಡ್ತಿರೋ ಹುಡುಗನಿಗೆ ಬೇಜಾರಾಗುತ್ತೆ, ನಾನು ಇನ್ನೊಬ್ಬ ಹುಡುಗನ ಜೊತೆ ಮಾತಾಡಿದ್ರೆ, ಹಾಗಾಗಿ ನಾನು ಮಾತಾಡಬಾರ್ದು ಅನ್ನೋ ಬುದ್ಧಿ ಅವಳಿಗೆ ಬರದ ಹೊರತು ಈ ನಿನ್ನ ಫ್ರೆಂಡ್ ಹೋಗಿ ಆ ಹುಡುಗಿ ಜೊತೆ ಮಾತಾಡಿದ್ರೆ ಅವನನ್ನು ಯಾಕೆ ದ್ವೇಷ ಮಾಡಬೇಕು? ನನ್ನ ಕೋಪಕ್ಕೆ ಕಾರಣ ಏನು? ನಿಜವಾಗ್ಲೂ ನಾನು ನನ್ನ ಕೋಪಕ್ಕಿರುವ ಕಾರಣ ಒಳ್ಳೆಯದ? ಹಿಂಗೆಲ್ಲ ಸ್ವಲ್ಪ ವಿವೇಕವನ್ನು ಬಳಸಬೇಕು. ಅದು ಯಾವ ಮಟ್ಟಿಗಿರುತ್ತೆ ಅಂದರೆ, ನನಗೆ ಯಾರು ಆಗಲ್ವೋ ಅಥವಾ ನಾನು ಯಾರನ್ನು ದ್ವೇಷ ಮಾಡ್ತೀನೋ ಆ ವ್ಯಕ್ತಿಯನ್ನು ಬೇರೆ ಯಾರು ಮಾತಾಡಿಸಿದ್ರು ಕೂಡ, ಯಾರೋ ಹೋಗಿ ಆ ವ್ಯಕ್ತಿಯನ್ನು ಮಾತಾಡಿಸಿದ್ರು ಕೂಡ ಆ ಮಾತಾಡಿಸಿದವನ ಮೇಲೆಲ್ಲ ದ್ವೇಷ ಬರುತ್ತೆ. ಏ, ನನ್ನ ಶತ್ರು ಮನೆಗೆ ಹೋಗಿ ಬಂದ್ಬಿಟ್ನಲ್ಲ ಇವನು, ನನ್ನ ಶತ್ರು ಮನೆಗೆ ಹೋಗಿದ್ನಲ್ಲ ಇವನು, ಹಂಗೆ ಹಿಂಗೆ. ಅಂದರೆ ದ್ವೇಷಕ್ಕೆ ಕೋಪಕ್ಕೆ ಇಂಥದ್ದೇ ಮಾರ್ಗ ಅಂತ ಬೇಕಿಲ್ಲ, ಯಾವುದು ಬೇಕಾದರೂ ಅಷ್ಟೇ. ಕ್ಷಮೆ, ಎಷ್ಟು ಕ್ಷಮೆನೋ ಎಷ್ಟು ತಾಳ್ಮೆಯೋ ಅಷ್ಟು ಜೀವನ ನೆಮ್ಮದಿಯಾಗಿರುತ್ತೆ. ನೋಡಿ, ಇನ್ನೊಂದು ಅದ್ಭುತವಾದಂತಹ ಕಥೆಯನ್ನು ಹೇಳ್ತೀನಿ ನಿಮಗೆ. ಮಹನೀಯರು, ಅಧ್ಯಾತ್ಮ ಪುರುಷರು, ಅವರು ಹೇಗಿರ್ತಾರೆ ಅಂದರೆ, ಅವರು ವೇಷದಿಂದ ಗುರುತಿಸಿಕೊಂಡಿರುವುದಿಲ್ಲ. ಅವರು ತಮ್ಮ ಜ್ಞಾನ ಹಾಗೂ ಲೋಕೋಪಕಾರ ಯೋಚನೆಗಳು ಹಾಗೂ ತಮ್ಮ ವರ್ತನೆಗಳ ಮೂಲಕ ಮಹಾತ್ಮರು ಅಂತ ಅನಿಸಿಕೊಳ್ತಾರೆ.